ಉಳಿದ ಕಡೆ ಎಲ್ಲಾನು ಎಲ್ಲ ಸ್ಟಡಿ ಮಾಡತ್ತೀರಿ. ಕಿತ್ತೂರು ಇರ್ಬೋದ್ರಿ, ಬೈಲಹೊಂಗಲ ಇರ್ಬೋದು, ಅಲ್ಲಿ ಮತ್ತೆ ದೊಡ್ಡಗೋರು ಇರ್ತಾರೋ, ನಾವೆಲ್ಲರೂ ಚರ್ಚೆ ಮಾಡಿ ಸೆಪ್ಟೆಂಬರ್ದಾಗ ಕ್ಯಾಂಡಿಡೇಟ್ ಫೈನಲ್ ಮಾಡ್ತೇವೆ. ಕಿತ್ತೂರು, ಬೈಲಹೊಂಗಲ, ಕೆಲವೊಂದು ವಿಚ ಗೋಕಾಕ್, ಮೂಡಲಗಿ ಸೆಪ್ಟೆಂಬರ್ದಲ್ಲಿ ಫೈನಲ್ ಮಾಡ್ತೇವೆ.
ಜಾರಕಿಹೊಳಿ ಮನೆತನದಿಂದ ಯಾರಾದ್ರೂ ಈ ಸರಿ
ಈಗ ನಾವು ಅತ್ತಿ ನಿಲ್ಲೋದಿಲ್ರಿ, ಇನ್ನು ಬೇರೆ ಯಾರು ನಿಲ್ತಾರೋ ಇನ್ನೂ ತನಕ ಗೊತ್ತಿಲ್ಲ, ಮುಂದಿನ ತಿಂಗಳು ಗೊತ್ತಾಗ್ಬೋದು.
ರಾಹುಲ್ ಜಾರಕಿಹೊಳಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಅದೇ ಅಂದ್ರೆ ಮೀಡಿಯಾದಾಗೂ ನಾನು ನೋಡಿದ್ದೆ ರೀ, ರಾಹುಲ್ ಅವ್ರು ಬೆಳಗಾವಿದ ಸ್ಪರ್ಧೆ ಮಾಡ್ತಾರಂತ, ಇನ್ನೊಬ್ರು ಮತ್ತೊಂದ್ ಕಡೆ ಸ್ಪರ್ಧೆ ಮಾಡ್ತಾರೆ, ಮೀಡಿಯಾದಾಗ ನೋಡ್ತಾ ಇದ್ವಿ. ಇದ್ರ ಬಗ್ಗೆ ಇನ್ನೊಂದ್ಸಲ ಮತ್ತೆ ಸತೀಶ್ ಅವರು, ನಾವು, ರಮೇಶ್ ಅವ್ರು ಕುಂತ ಚರ್ಚೆ ಮಾಡಿದಾಗ ಯಾವ್ದು ಅನ್ನೋದು ಫೈನಲ್ ಬಂದ್ರು ಬರ್ಬೋದು. ಇಲ್ಲಿ ತಗ ಆ ಥರ ಯಾವ್ದು ಚರ್ಚೆಗಳಾಗಿಲ್ರಿ.
ಡಿಸಿಸಿ ಬ್ಯಾಂಕ್ ನಿಂದ ಜಾರಕಿಹೊಳಿ ಕುಟುಂಬಕ್ಕೆ ನಮಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನ ರಮೇಶ್ ಜಾರಕಿಹೊಳಿ ಅವರು ನಿನ್ನೆ ಹೇಳಿದ್ರು. ಅಂದ್ರೆ ಸರಿಯಾದಂತ ಪರಿಹಾರ ದುಡ್ಡು ಬಂದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಮಾತಾಡ್ತಾರೆ.
ನಾವು ಬಳಸ್ಕೊಳ್ಳಿಲ್ಲ ಅದನ್ನ.
ಡಿ ಸಿ ಸಿ ಬ್ಯಾಂಕ್ ರೀ,
ಡಿ ಸಿ ಸಿ ಬ್ಯಾಂಕ್ ಸರ್, ಈಗ
ಈಗ ಆರು ಜನ ಸದಸ್ಯರಿದ್ರು ಅನ್ಯಾಯ ಆಗಿದೆ ಅಂತ.
ಯಾರ್ರೀ?
ರಮೇಶ್ ಜಾರಕಿಹೊಳಿ ಅವರು ಮಾತಾಡ್ತಾರೆ.
ರಮೇಶ್ ಜಾರಕಿಹೊಳಿ ಅವರು
ನಿನ್ನೆ ರೀ?
ಹಾ, ನಿನ್ನೆ.
ಅಂದ್ರೆ ಐದಾರು ಜನ ಸದಸ್ಯರು ಇದ್ರು ಕೂಡ ನಾವು ಅದನ್ನ ಅನ್ಯಾಯ ಆಯ್ತು, ನಾವು ಅದನ್ನ ಬಳಕೆ ಮಾಡ್ಕೊಳ್ಳಿಲ್ಲ, ಅನುದಾನ ತರ್ಲಿಲ್ಲ ಅಂತ.
ಗೋಕಾಕ್ ಅನ್ಯಾಯ ಆಗಿದೆ. ಏಳು ಜನ ಸದಸ್ಯರಿದ್ರು ಕೂಡ ನಮಗೆ ಅನ್ಯಾಯ ಆಗಿದೆ ಅಂತ. ಸರಿಯಾಗಿ.
ಅಲ್ಲಲ್ಲ, ಈಗ ಮೊದಲಿಂದ ನಮ್ಮವ್ರು ಏಳು ಜನ ಚುನಾಯಿತ ನಮ್ಮ ಕಡೆಯಿಂದ ಇರ್ತಿದ್ರು ಅದು. ಸೊ ಆದ್ಮ್ಯಾಗ ಆ ಥರ ಏನು ನೋಡ್ರಿ, ಈಗ ಹೇಳ್ತಾರೆ ಎಲ್ಲರೂ, ನಾವ್ ಇಷ್ಟೆಲ್ಲ ಹತ್ತು ವರ್ಷ ಇದ್ರು ಯಾರಿಗೂ ಒಬ್ರಿಗೆ ಲೋನ್ ಕೊಡ್ರಿ, ಮತ್ತೊಂದು ಇನ್ಸೂರೆನ್ಸ್ ಏನು ಮಾಡಕ್ ಹೋಗಿಲ್ಲ. ಮೊನ್ನೆ ಸೌಭಾಗ್ಯ ಲಕ್ಷ್ಮಿ ಬಂದಾಗ ಒಂದು ಅದಕ್ಕೆ ನಿಮ್ಗೆ ಸ್ಪಷ್ಟ ಎಣ್ಣೆ ಎಲ್ಲರೂ ನೂರ ಅರವತ್ತು ಕೋಟಿ, ನೂರ ಅರವತ್ತು ಕೋಟಿ ಅಲ್ಲಪ್ಪ, ಎಂಬತ್ತು ಕೋಟಿ belagavi D C C bank, ಎಂಬತ್ತು ಕೋಟಿ Kolhapur D C C bank ಕೂಡಿ ನೂರ ಅರವತ್ತು ಕೋಟಿ ಕೊಟ್ಟಿದ್ವಿ. ಮಾರ್ಚ್ ಎಂಡಿಗೆ ಇಪ್ಪತ್ತೆರಡು ಕೋಟಿ ಬಡ್ಡಿ ಕಟ್ಟಬೇಕಾಗ್ತದೆ, ಅದನ್ನ ಕಟ್ಟು ಜವಾಬ್ದಾರಿ ಒಪ್ಸತಿ. ಬ್ಯಾಂಕ್ನವ್ರು ಇಬ್ಬರನ್ನ ಅಲ್ಲೇ ನೇಮಕ ಮಾಡ್ತೀವಿ. ಮತ್ತು ಆಮ್ಯಾಗ ಇನ್ನೊಂದು ಕೆಲವೊಂದು ಹೇರ್ ಅವ್ರು, ಯಾಕಂದ್ರೆ ಕೆಲವೊಂದು ಅಂದ್ರೆ ಖಾಸಗಿ ಕಂಪ್ನಿಗಳಿಗೆ ಅಂದ್ರೆ ಕೊಡ್ತಾರಂತೇಳಿ ನಾ ಅದನ್ನ ಏನಿಲ್ಲ, ಡಿಪಾಸಿಟ್ ನಾವು ಬ್ಯಾಂಕ್ನಾಗ ಇಟ್ಕೊಂಡು ಕೂತ್ರೆ ಡಿಪಾಸಿಟ್ ನಾವು ಡಿಪಾಸಿಟ್ ಎಲ್ಲಿ ಲಾಸ್ ಆಗ್ತದೆ, ಅದಕ್ಕೆ ನಾವು ದುಡ್ಡನ್ನು ದುಡಿಸ್ಬೇಕಾಗ್ತೈತ್ರಿ. ಕೆಲವೊಂದಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗೋ ಮತ್ತೊಂದಕ್ಕೋ ಎಲ್ಲ ಪ್ರೈವೇಟ್ ಕಂಪ್ನಿಗೆ ಅನಿವಾರ್ಯ ಚಲೋ ಸ್ಟ್ರಾಂಗ್ ಇದ್ದದ. ಈಗ ಯಾರ್ಯಾರು ನೂರು ಕೋಟಿ ಕೊಟ್ರೆ ಎರಡ್ನೂರು ಕೋಟಿ ಆಸ್ತಿ ಬರ್ಸ್ಕೊಂಡು ಕೊಡಬೇಕು, ಅದಕ್ಕೆ ಕೊಟ್ಟೆ ಕೊಡ್ತೀವಿ. ಅದಕ್ಕೆ ದಯಮಾಡಿ ಬ್ಯಾಂಕಿನ ರೊಕ್ಕ ದುಡಿಸ್ರನ ಡಬಲ್ ಆಗ್ತೈತ್ರಿ, ಇಟ್ಕೊಂಡ್ರೆ ಲಾಸ್ ಆಗ್ತೈತೆ. ಅದಕ್ಕೆ
ಸರ್, ಖಾನಾಪುರದಲ್ಲಿ ಈಗ ಚಂದ್ರರಾಜ್ ಹಟ್ಟಿಹೊಳಿ ಅವರು ಆಕ್ಟಿವ್ ಆಗಿರುವಂತದ್ದು, ಅವ್ರೇನಾದ್ರು ನಿಮ್ಮನ್ನು ಸಂಪರ್ಕಿಸಿದ್ರು ಅಂದ್ರೆ ಪಕ್ಷಾತೀತವಾಗಿ ಮಾಡ್ತೀವಿ ಅಂತ ಇದ್ರು.
ಇಲ್ಲಿ ಮಾ ಎಲ್ಲ ಮಾಡ್ತಾ ಇದೀರಿ. ನಾ ಏನಿಲ್ಲ, ನಮ್ಗೇನು ಅವ್ರು ಸಂಪರ್ಕ ಮಾಡಿಲ್ರಿ. ನಮ್ ಕ್ಯಾಂಡಿಡೇಟ್ ಅರವಿಂದ್ ಪಾಟೀಲ್ ಅದಾರ, ಅವ್ರು ಮಾಡಾಕತ್ತಾರ್ರಿ. ಆಚ ಕಡೆ ಮತ್ತೆ ಯಾರು ನಿಲ್ತಾರ ಏನ್ ಮಾಡ್ತಾರೆ.
ರಾಮದುರ್ಗದಲ್ಲಿ
ರಾಮದುರ್ಗ ನಮ್ ಕ್ಯಾಂಡಿಡೇಟ್ ಈಗಾಗ್ಲೇ ಒಂದ್ ಸ್ವಲ್ಪ ಹೋಗೆಲ್ಲ ಮಾತಾ ಮೀಟಿಂಗ್ ಮಾಡಿ ಬಂದಿದ್ದಾರೆ.
ಅಶೋಕ್ ಪಟ್ಟಣ್ ಅವರು ಕೂಡ ತಾನೇ ಅಭ್ಯರ್ಥಿ ಅಂತ.
ಹಾ, ಅವರು ಅವರು ಈಗ ಅವರು ನಿಲ್ತಾರಂತ ಸುದ್ದಿ ಇದಾರೆ. ಸೊ ನಮ್ ಕ್ಯಾಂಡಿಡೇಟ್ ನಾವು ಆಗಸ್ಟ್ ಅಲ್ಲಿ ಹೇಳ್ತೀವಿ ನಾವ್ರಿ ನಮ್ ಕ್ಯಾಂಡಿಡೇಟ್ ಅದು.
ಸರಿ, ವಿಶೇಷವಾಗಿ ಎಂ ಎಲ್ ಎಗಳು ಬಹಳ ಜನ ನಿಲ್ಲಕ್ ರೆಡಿ ಆಗಿದ್ದಾರೆ, ಅವ್ರನ್ನ ಮನವೊಲಿಸಿ
ಏನ್ ವಿಶೇಷ ಸರ್ ಇದು?
ಏ ಎಮ್ ಎಲ್ ಗಳು ಹೆಂಗ್ ಮನವೊಲಿಸವ್ರ ನೀವ್ರಿ ಎಲ್ರಿ?
ಅದೇ.
ಏನ್ ವಿಶೇಷ ಸರ್, ಎಂ ಎಲ್ ಎಗಳು ಈ ಕಡೆ ಒಲವು ತೋರ್ಸಾಕತ್ತಿದ್ರು?
ಸರ್, ಏನಾದ್ರು ಅನುದಾನ ಸಿಕ್ಕಿಲ್ವಾ ಅಂತ?
ಈಗ ಡಿ ಸಿ ಸಿ ಬ್ಯಾಂಕ್ ರೀ, ಮಹಾಂತೇಶ್ ಒಂದ್ ಮೂವತ್ತು ವರ್ಷದಿಂದ ಅದಾರ, ಇವ್ರು ಅದಾರ್ರಿ. ಏನ್ ವಿಶೇಷ ಅವ್ರನ್ನ ಕೇಳ್ಬಿಡ್ರಿ, ನನ್ಗ ಗೊತ್ತಾಗತ್ತೆ. ಎಲ್ಲಾರು ಯಾಕೆ ಎಲ್ಲಾರು ಯಾಕೆ ನಿಲ್ಲಕ್ ಓಡಾಡತ್ತಾರೋ ಏನೋ ತಿಳಿಯೋದು.
ಧಾರವಾಡದಲ್ಲಿ M L A, Kittur M L A ಮತ್ತು ರಾಮದುರ್ಗ ಎಂ ಎಲ್ ಎ ನಾನೇ ನಾನೇ ಕ್ಯಾಂಡಿಡೇಟ್. ಸವದತ್ತಿಯಲ್ಲೂ ಕೂಡ.
ಚಿಕ್ಕೋಡಿಗ್ರಿ ಎಲ್ಲ ಈ ಅಂದ್ರೆ ಯಾಕೆ ಈಗ ನಾವು ನಮ್ಮಲ್ಲೆಲ್ಲ ನಾವು ನಮ್ಮ ಸೆಕೆಂಡ್ ಲೈನ್ ಲೀಡರ್ಗಳಿಗೆಲ್ಲ ಬೆಳೆಸಿ ಅವ್ರಿಗೆಲ್ಲ ಅವಕಾಶ ಕೊಡ್ತಿದ್ರಿ. ಎಲ್ಲಾರು ಹಂಗ್ ಮಾಡಿ ಚಲೋ ರೀ. ಈಗ ಅವ್ರು ಅಕಸ್ಮಾತ್ ನಿಲ್ತು ಅಂದ್ರೆ ನಮ್ಗೆ ಏನು ಮಾಡಕ್ಕಾಗಲ್ಲ, ಅಂದ್ರೆ ಕ್ವಶನ್ ಮಾಡಕ್ ಬರೋದಿಲ್ಲ. ಅವ್ರ ಡಿಸಿಷನ್ ಬಿಟ್ಟಿದ್ದು ಅದು.
ಅಂದ್ರೆ.